ಸೆಪ್ಟೆಂಬರ್ 27ರಂದು Udupi ದಾಂಡಿಯಾ ನೃತ್ಯ ನಡೆಯಲಿದೆ ಎಂದು ಕಾರ್ಯಕ್ರಮದ ಆಯೋಜಕರಾದ ರಾಘವೇಂದ್ರ ಕಿಣಿ ತಿಳಿಸಿದರು. ಅವರು ಈ ಬಗ್ಗೆ ಮಾಧ್ಯಮದವರಿಗೆ ಮಾಹಿತಿಯನ್ನ ನೀಡಿ, Udupi ದಾಂಡಿಯಾ 2025 ಕಾರ್ಯಕ್ರಮ ಕಡಿಯಾಳಿ ಹಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಸಂಜೆ 6 ಗಂಟೆಗೆ ನಡೆಯಲಿದೆ. ಕಳೆದ 8 ವರ್ಷಗಳಿಂದ ನಡೆದುಕೊಂಡು ಬರ್ತಾ ಇರುವ Udupi ದಾಂಡಿಯಾ 2025 ನೃತ್ಯ ಕಾರ್ಯಕ್ರಮವನ್ನು ಚಾರ್ಟರ್ಡ್ ಅಕೌಂಟೆಂಟ್ ಗಣೇಶ್ ಹೆಬ್ಬಾರ್ ದಂಪತಿ ಉದ್ಘಾಟಿಸಲಿದ್ದಾರೆ ಹಾಗೂ ಅತಿಥಿಗಳು ಪಾಲ್ಗೊಳ್ಳಲಿದ್ದಾರೆ. ಗುಜರಾತಿನ ಜಾನಪದ ಸಾಂಸ್ಕೃತಿಕ ಕಲೆಯ ನೃತ್ಯ Udupi ಜನತೆಗೆ ಹೊಸದಾಗಿ ಪರಿಚಯವಾಗ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ವಿವಿಧ ಬಗೆಯ ಆರೋಗ್ಯ ಮೇಳಗಳು ಕೂಡ ಭಾಗವಹಿಸಲಿದೆ. ಅನೇಕ ಜನರು ಸಹ ಭಾಗಿಯಾಗಲಿದ್ದಾರೆ. ಮಾತ್ರವಲ್ಲ, ಸು ಫ್ರಮ್ ಸೋ ಚಲನಚಿತ್ರ ನಟರು ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದು ಮಾಹಿತಿಯನ್ನ ನೀಡಿದರು.
Udupi ದಾಂಡಿಯಾ ಈ ಬಾರಿ 27ನೇ ತಾರೀಕು ಶನಿವಾರ ಸಾಯಂಕಾಲ 6 ಗಂಟೆಗೆ ಕಡಿಯಾಳಿ ಹಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ಕಳೆದ 8 ವರ್ಷಗಳಿಂದ ಅದ್ಧೂರಿಯಾಗಿ ನಡೆದುಕೊಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಈ ಬಾರಿಯೂ ಶನಿವಾರ ಸಾಯಂಕಾಲ 6 ಗಂಟೆಯಿಂದ ಈ ಒಂದು Udupi ದಾಂಡಿಯಾ ನಡೆಯಲಿಕ್ಕಿದೆ. Udupi ಯ ಒಂದು ಜನಸಮೂಹದಲ್ಲಿ ಈ ದಾಂಡಿಯಾ ಅಥವಾ ಈ ಒಂದು ನೃತ್ಯದ ಮೂಲಕ ಎಲ್ಲರನ್ನ ಒಟ್ಟು ಮಾಡತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮ ನಮ್ಮ Udupi ದಾಂಡಿಯಾ. ಈ ಬಾರಿ ಇದರ ಉದ್ಘಾಟನೆಯನ್ನು Udupi ಯ ಅತ್ಯಂತ ಹಿರಿಯ ಚಾರ್ಟರ್ಡ್ ಅಕೌಂಟ್ ಆಗಿರ್ತಕ್ಕಂಥ ಗಣೇಶ್ ಹೆಬ್ಬಾರ್ ದಂಪತಿಯವರು, ವಕೀಲ ಹಿರಿಯ ದಂಪತಿ ಆಗಿರ್ತಕ್ಕಂಥ ಮಟ್ಟಾರ್ ರತ್ನಾಕರ ಹೆಗಡೆ ದಂಪತಿಯವರು, ಇಂಜಿನಿಯರ್ ಆಗಿರ್ತಕ್ಕಂಥ ಅಮಿತ್ ಅರವಿಂದ್ ದಂಪತಿಯವರು, ಅದೇ ರೀತಿ ನಮ್ಮ ಡಾಕ್ಟರ್ ದಿನೇಶ್ ನಾಯ್ಕ್ ದಂಪತಿಯವರು, ಅದೇ ರೀತಿ ಕಾಂಟ್ರಾಕ್ಟರ್ ಆಗಿರ್ತಕ್ಕಂಥ ಮನೀಶ್ ಜತ್ತನ್ನ ದಂಪತಿಯವರು, 5 ಜನ ಪಂಚದ್ವೀಪವನ್ನು ಹಚ್ಚಿ ದೀಪವನ್ನು ಹಚ್ಚಿ ಕಾರ್ಯಕ್ರಮಕ್ಕೆ ಪ್ರಜ್ವಲನೆ ಕೊಟ್ಟು ಪ್ರಾರಂಭ ಮಾಡಲಿಕ್ಕಿದ್ದಾರೆ. ನಾನು Udupi ಯ ಮಹಾಜನತೆಯಲ್ಲಿ ವಿನಂತಿ ಮಾಡ್ತೇನೆ, Udupi ದಾಂಡಿಯಾ 2025 ನಾಡ್ದು ಶನಿವಾರ 27ನೇ ತಾರೀಕು ಸಾಯಂಕಾಲ 6 ಗಂಟೆಗೆ ಕಡಿಯಾಳಿ ನಡೀತದೆ. ದಾಂಡಿಯಾ ಅಂತ ಹೇಳುವಂಥದ್ದು ಗುಜರಾತಿನ ಒಂದು ಜಾನಪದ ಮತ್ತು ಸಾಂಸ್ಕೃತಿಕ ಕಲೆ. ಅದು ಆ ಕಲೆ ಕಳೆದ ಒಂದು 8 ವರ್ಷದಿಂದ ಪ್ರಪ್ರಥಮ ಬಾರಿಗೆ ಗುಜರಾತಿ ಸಮುದಾಯ ಅವರ ಸಮುದಾಯಗಳಲ್ಲಿ ಆಚರಿಸಿಕೊಂಡು ಬರ್ತಾಯಿದ್ರು. ವಿದ್ಯಾರ್ಥಿಗಳು ಮಣಿಪಾಲದಲ್ಲಿ ಆಚರಿಸಿಕೊಂಡು ಬರ್ತಾಯಿದ್ರು. Udupi ಯ ಜನತೆಗೆ ಒಂದು ಅವಕಾಶ ಇರಲಿಲ್ಲ. ಇದನ್ನು ನಮ್ಮ ಗಣೇಶೋತ್ಸವದ Udupi ಸಾರ್ವಜನಿಕ ಗಣೇಶೋತ್ಸವದ ನೇತೃತ್ವದಲ್ಲಿ ಕಳೆದ 8 ವರ್ಷದಿಂದ ನಾವು ನಡ್ಸ್ಕೊಂಡು ಬರ್ತಾ ಇದ್ದೇವೆ. ಈ ಬಾರಿ ಕಡಿಯಾಳಿ ಶಾಲಾ ಮೈದಾನದಲ್ಲಿ ನಡೀತದೆ. ಸುಮಾರು 2,500-3 ಸಾವಿರ ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವಂಥ ಅಪೇಕ್ಷೆ ಇದೆ. ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಸು ಫ್ರಮ್ ಸೋ ಚಲನಚಿತ್ರ ನಟರು, ಅತಿಥಿ ಗಣ್ಯರು ಮತ್ತು ಈ ಸಮಾಜದಲ್ಲಿ ವಿಶೇಷವಾಗಿ ಆ ಜಾನಪದ ನೃತ್ಯವನ್ನು ಆ ಮೂಲಕ ದೇವಿಯ ಆರಾಧನೆ ಮಾಡತಕ್ಕಂತಹ ಮಹಿಳೆಯರು ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ.